Hi friends, welcome to my YouTube channel JyothiNivasaVlogs. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ಗೌರಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋ ಅಂತೇಳಿ ಇವತ್ತು ಮನೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ ಕೆಲಸನ. ಇವತ್ತು ಶನಿವಾರ ಅಮಾವಾಸ್ಯೆ. ಇವತ್ತು ಗೌರಿ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಬೆಳಗ್ಗೆನೆ ನಾವು ಅಡುಗೆ ಮಾಡೋ ಮನೇನ ಸಿಂಪಲಾಗಿ ಕ್ಲೀನ್ ಮಾಡಿಬಿಟ್ಟು ದೇವ್ರಿಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೀವಿ. ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರು ಸ್ನಾನ ಮಾಡ್ಕೊಂಡು ಮನೇಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟರು ಅವರು. ನಮ್ಮೂರಲ್ಲೇ ಕಾಳಮ್ಮ ದೇವಸ್ಥಾನ ಪೂಜೆ ಮಾಡ್ತಾರೆ, ಅಲ್ಲಿಗೂ ಹೊರಟರು. ನಾನು ಅವರ ಹೋದ್ಮೇಲೆ ನಾನು ಈ ಕಡೆ ಒಣಮೆಣ್ಸಿನೆಲ್ಲ ಒಣ ಹಾಕ್ತಿ. ಒಣಮೆಣ್ಸಿನೆಲ್ಲ ಮಳೆ ಬಂದಿತ್ತಲ್ಲ, ಅದರಿಂದ ಮೊದಲೇ ಮಳೆ ಹಿಡ್ಕೊಬಿಟ್ಟಿತ್ತಲ್ಲ, ಅದರಿಂದ ಒಂದು ಸ್ವಲ್ಪ ವಾದ ವಾದ ಆದಂಗಿತ್ತು, ಒಳಗೆಲ್ಲ ಒಂಥರ ಚೆನ್ನಾಗಿರಲಿಲ್ಲ. ಅದರಿಂದ ಒಂದು ಸ್ವಲ್ಪ ಬಿಸಿಲು ಕೈಲಿ ಅಂದ್ಬಿಟ್ಟು ಒಣ ಹಾಕಿದೆ. ಇನ್ನು ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿದ್ದು, ಅವರು ಹೊರಗಡೆ ಹೋದರು. ಇನ್ನು ನನ್ನ ಮಗ ಬಂದು ಇಲ್ಲಿ ಕಾಲೇಜಲ್ಲಿ ವರ್ಕ್ ಕೊಟ್ಟರು ಅಂತೇಳಿ ವರ್ಕ್ ಮಾಡ್ತಾವನ, ಡ್ರಾಯಿಂಗ್ ಮಾಡ್ತಾಯಿದ್ದಾನೆ ಅವನು, ಇಂಜಿನಿಯರಿಂಗ್ ಡ್ರಾಯಿಂಗ್ ಮಾಡ್ತಾಯಿದ್ದಾನೆ. ನಾನು ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಆಮೇಲೆ ಬೆಳಗ್ಗೆ ಪೂಜೆ ಮಾಡಿದ್ರಲ್ಲ, 12 ಗಂಟೆ ಗಂಟೆ ಮನೇನ ಕ್ಲೀನ್ ಮಾಡೋಕೆ ಹೋಗೋದು ಬೇಡ, 12 ಗಂಟೆ ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂತೇಳಿ ನಾನು 12 ಗಂಟೆ ಗಂಟೆ ನನ್ನ ಮಗನೊಂದು ಮಾತಾಡ್ತಾಯಿದ್ದು, ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ಮನೆ ಕೆಲಸ ಶುರು ಮಾಡ್ಕೊಂಡು 12 ಗಂಟೆ ಮೇಲೆ. ಮಧ್ಯಾಹ್ನ 1:30 ಆಗಿತ್ತು. ಆ ಟೈಮಲ್ಲಿ ಒಂದು ಮೀಶೋದಲ್ಲಿ ನಾನು ಒಂದು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೆ, ಅದು ಇವತ್ತು ಡೆಲಿವರಿ ಆಯಿತು. ಅದನ್ನು ಕಲೆಕ್ಟ್ ಮಾಡ್ಕೊಂಡು ನನ್ನ ಮಗ ಮತ್ತು ಬಟ್ಟೆನೆಲ್ಲ ವಾಷಿಂಗ್ ಮಿಷಿನಲ್ಲಿ ಬೆಡ್ಶೀಟು ಮತ್ತು ಹಾಸಿಗೆ ಕವರು ಎಲ್ಲನೂ ಒಗ್ದಾಕಿದ್ದೆ. ಅವನ್ನೆಲ್ಲನೂ ಒಣಹಾಕಿದ್ರಿಂದ ಮಳೆ ಬರಂಗಾಯಿತು. ಒಂದು ಸ್ವಲ್ಪ ಮೋಡ ಕಟ್ತಲ್ಲ, ಇನ್ನು ಒಣಗಿರೋವೆಲ್ಲ ನೆಂದೋಯ್ತು ಅಂತೇಳಿ ಅವನ್ನೆಲ್ಲ ಎತ್ತೆತ್ತಿ ಅವನೇ ಮಡಗ್ದ. ಡ್ರಾಯಿಂಗ್ ಎಲ್ಲ ಮಾಡಿಬಿಟ್ಟು ಕೊಟ್ಟಿರೋ ವರ್ಕೆಲ್ಲ ಮುಗಿಸ್ದೆ. ಇನ್ನೊಂದು ಸ್ವಲ್ಪ ಐತೆ, ನಾಳೆ ಮಾಡ್ಕೊತೀನಿ ಅಂತೇಳಿ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡೋಕ್ಕೆ ಬಂದೆ. ನಾನು ಮನೇಲಿ ಎಲ್ಲನೂ ಧೂಳು ದುಂಬು ಹೊಡೆದ್ಬಿಟ್ಟು ಕಸ ಗಿಸ ಗುಡಿಸ್ಬಿಟ್ಟು ಬಂದು ಒಣಮೆಣ್ಸೆಹಣ್ಣು ಒಣಕಿದ್ನಲ್ಲ, ನಾನು ಅದನ್ನ ಸಪ್ರೇಟು ಅದು ಎತ್ತಿಟ್ಬಿಡು, ಚೆನ್ನಾಗಿರೋದನ್ನೆಲ್ಲ ಒಂದು ಕವರ್ ಕಟ್ಟಿಟ್ಕೊಳ್ಳೋ, ಮತ್ತು ಚೆಂದಿಲ್ದನ್ನೆಲ್ಲ ಒಂದು ಒಗ್ಗರಣೆ ಮಾಡೋಕ್ಕಾಯ್ತು ಅಂತೇಳಿ ಒಂದು ಬಾಕ್ಸ್ ತುಂಬಿಟ್ಕೊಳ್ಳೋ ಅಂತೇಳಿ ಎಲ್ಲನೂ ಒಂದು ಸಪ್ರೇಟ್ ಮಾಡಿ ಬಾಕ್ಸು ತುಂಬಿಡ್ತಾಯಿದ್ದೀನಿ. ಇನ್ನು ಮನೇಲಿ ಹೊಸ ಮನೆ ಅದೆಲ್ಲ ಅದನ್ನ ಮಾತ್ರ ಇವತ್ತು ಕ್ಲೀನ್ ಮಾಡ್ತೀನಿ. ನಾಳೆ ಅಡುಗೆ ಮಾಡೋ ಮನೆ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಇವತ್ತೇ ಮಾಡಿದ್ದೀನಿ ಅಮಾವಾಸ್ಯೆ ಅಲ್ವ, ಅದರಿಂದ ಇನ್ನು ನಾಳೆ ಅದನ್ನೆಲ್ಲ ಮಾಡ್ಕೊಂಡ್ರಾಯ್ತು ಅಂತೇಳಿ ಹೊಸ ಮನೆಯನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಮನೇಲಿ ಇರೋ ಬೆಡ್ಶೀಟ್ ಧೂಳು ದುಮ್ನೆಲ್ಲ ಹೊಡೆದು ಬೆಡ್ಶೀಟ್ನೆಲ್ಲ ಒಗೆದು ಎಲ್ಲನೂ ಎತ್ತಿಟ್ಕೊಳ್ಳೋ ಅಂತೇಳಿ. ಇನ್ನು ಮೀಶೋದಿಂದ ಬಂದಿತ್ತಲ್ಲ ಅದು ಪ್ರಾಡಕ್ಟು, ಅದನ್ನ ಓಪನ್ ಮಾಡಿ ಯಾವ ರೀತಿದ್ದು ಏನಂತ ಓಪನ್ ಮಾಡೋದು ನೋಡ್ತಾಯಿದ್ನು. ನಾನು ಇದು ಆರ್ಡ್ರ್ ಮಾಡಿರೋದು ಇದನ್ನ ವೈಟ್ ಬಟ್ಟೆಗಳನ್ನ ಕಲರ್ ಮಾಡೋಕೆ ಅಂದ್ಬಿಟ್ಟು ಹೇಳಿ ಆರ್ಡ್ರ್ ಮಾಡಿದ್ದು. ನಾನು ಒಂದು ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ಬೇಕಾದ್ರೆ ಅದರಲ್ಲಿ ಒಂದು ರೀಲಲ್ಲಿ ಸ್ಯಾರಿ, ವೈಟ್ ಸ್ಯಾರಿಗೆ ಬಣ್ಣ ಹಾಕಿ ಕಲರ್ ಮಾಡ್ತಾಯಿದ್ರು. ಅದನ್ನ ನೋಡಿ ನಾನು ಆ ಪ್ರಾಡಕ್ಟ್ನ ಮೀಶೋದಲ್ಲಿ ಆರ್ಡ್ರ್ ಮಾಡಿದೆ. ಇದು 10 ಕಲರ್ ಬಂದವ, ಮತ್ತು ಜೆಲ್ಲು 5 ಕೊಟ್ಟಾರ. ಇನ್ನೆರಡು ಫ್ಲೋರ್ ಕ್ಲೀನಿಂಗ್ ಅಂತ ಇನ್ನೆರಡು ಬೇರೆ ಪ್ಯಾಕೆಟ್ ಕೊಟ್ಟಾರ. ಅದು ಏನು ಅಂತ ಇನ್ನೂ ಯಾವುದು ಯೂಸ್ ಮಾಡಿ ನೋಡಿಲ್ವಲ್ಲ, ಗೊತ್ತೈತೆ ಇನ್ನು ಯೂಸ್ ಮಾಡಿದಾಗ ಯಾವ ರೀತಿ ಬಂದು ಕಲರು ಏನು ಅಂತ ನಾಳೆ ನಾಳೆದ್ರಲ್ಲಿ ಆ ಬಟ್ಟೆಗೆ ಯಾವ್ದಾರ ಸ್ಯಾರಿಗೆ, ವೈಟ್ ಸ್ಯಾರಿಗೆ ಎಲ್ಲಾರು ವೈಟ್ ಪಂಚೆಗೆ ಹಚ್ಬಿಟ್ಟು ನೋಡಬೇಕು. ಇದೇ ಫಸ್ಟು ನಾನು ತರಿಸಿರೋದು. ಅದು ಮೀಶೋದಲ್ಲಿ, ಅಂದರೆ ಇನ್ಸ್ಟಾಗ್ರಾಮ್ ರೀಲಲ್ಲಿ ನೋಡ್ಬಿಟ್ಟು ಮೀಶೋದಲ್ಲಿ ಆರ್ಡರ್ ಮಾಡಿ ತರಿಸಿರೋದು. ಯಾವ ರೀತಿ ಬಂದು ಏನೋ ನಾಳೆ ನಾಳೆದ್ರಲ್ಲಿ ಹಚ್ಚಿ ನೋಡಬೇಕು. ಬಟ್ಟೆ ಏನಾರು ಕಲರಾಗಿ ಚೆನ್ನಾಗಿ ಬಂದರೆ ಇನ್ನೊಂದು ಪ್ಯಾಕೆಟ್ ಬುಕ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ, ನೋಡೋ. ಅದು ಯಾವ್ಯಾವ ಕಲರ್ ಇದ್ದು ಏನೋ ಅಂತ ಎಲ್ಲನೂ ಚೆಕ್ ಮಾಡ್ಕೊತಾ ಇದ್ನು. ಮೀಶೋದಲ್ಲಿ ಬರೋಂಥ ಪ್ರಾಡಕ್ಟ್ಗಳೆಲ್ಲ ತುಂಬ ಚೆನ್ನಾಗಿರ್ತವೆ, ಅಂಥದ್ದೇನೂ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗೇ ಕೊಡ್ತಾರೆ. ನಾನು ಸುಮಾರು ಎಲ್ಲ ಹೆಡ್ಫೋನಿಂದ ಹಿಡಿದು ಮತ್ತು ಬಟ್ಟೆಗಳು ಅವನ್ನೆಲ್ಲನೂ ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದೀವಿ. ಮನೆಯೆಲ್ಲನೂ ಧೂಳು ದುಮ್ನೆಲ್ಲ ಹೊಡೆದು ಹೊಸ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಂಡ್ರೆ ಎಲ್ಲ ಸರಿ ಆಯ್ತು ಅಂತೇಳಿ ಮಾಡ್ದೆ. ಇನ್ನು ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಉಪ್ಪಿಟ್ಟು ಮಾಡಿದ್ದೀನಿ, ನಮ್ಮ ಒಬ್ಬಳೇ ಇರೋದ್ರಿಂದ. ಇನ್ನು ಮಧ್ಯಾಹ್ನಕ್ಕೆ ಬೇಳೆ ಸಾಂಬಾರು ಮಾಡಿ ಅನ್ನ ಮಾಡಿಟ್ಟಿದ್ದೀನಿ ಸಾಯಂಕಾಲಕ್ಕೂ ಆಗೋಷ್ಟರಲ್ಲಿ. ಯಾಕಂದರೆ ಮನೆ ಕೆಲಸ ಇರೋದ್ರಿಂದ ಸಾಯಂಕಾಲ ಒಂದು ಸತಿ ಮಾಡ್ಕೊತೀನಿ ಅನ್ನೋಕ್ಕಾಗಲ್ಲ ಅಡುಗೆನ, ಅದರಿಂದ ಮಾಡ್ತಾಯಿದ್ದೀನಿ. ನನ್ನ ಮಗಳಿಲ್ಲ, ಅವಳು ನನ್ನ ತಂಗಿ ಮನೆಗೆ ಹೋಗಿದ್ದಾಳೆ. ನನ್ನ ತಂಗಿ ಊರಿಗೆ ಹೋದ್ಲು, ನಾನು ನನ್ನ ಮಗ ಇಬ್ಬರೇ. ಇನ್ನು ನಮ್ಮ ಮನೆಯವರು ಇವತ್ತು ಅಮಾವಾಸ್ಯೆ ಕೆಲಸ ರಜೆ ಇರೋದ್ರಿಂದ ಹೊರಗಡೆ ಹೋಗಿ ತಿರ್ಗಾಡ್ಕೊಂಡು ಬರ್ತೀನಿ ಅಂತೇಳಿ ಹೊರಗಡೆಗೆ ಹೋದರು.
ಮನುಷ್ಯರು ಬೀಡಿ ಹಂಗೆ.
ಇನ್ನು ಇದು ಕವರು ಏನಿರ್ಬೋದು ಅಂತ ಹೇಳಿ ಬಿಚ್ಚಿ ನೋಡಿದ್ನು. ಆದರೆ ಈ ಕವರು ಯಾಕೆ ಕೊಟ್ಟಿದ್ದರು ಏನು ಅನ್ನೋದೇ ಗೊತ್ತಾಗಲಿಲ್ಲ. ಫಸ್ಟು ಅದು ನೋಡಿದಾಗ ಯಾಕಿರ್ಬೋದು ಅಂತ ಆಶ್ಚರ್ಯ ಆಯಿತು. ಇವರು ಯಾವ ರೀತಿ ಇದು ಕವರು ಯಾಕೆ ಏನು ಅಂತ ನೋಡ್ತಿರ್ಬೇಕಾರೆ ಅದು ಏಫ್ರಾನ್ ಆಗಿತ್ತು ಕವರು. ಅದನ್ನ ಬಿಚ್ಚಿ ನೋಡಿದ್ಮೇಲೆ ನಮಗಂತೂ ತುಂಬಾ ನಗು ಬಂತು. ಯಾಕಂದ್ರೆ ಏಫ್ರಾನ್ ಈ ರೀತಿ ಕವರಲ್ಲಿ ಮಾಡಿಕೊಟ್ಟಾರ ಅಂತೇಳಿ. ಬಟ್ಟೆ ವಾಶ್ ಮಾಡ್ತೀವಲ್ಲ, ಅದರಿಂದ ಬಟ್ಟೆ ಏನೋ ಗಲೀಜಾಗ್ಬಾರ್ದು ಅಂದ್ಬಿಟ್ಟು ಈ ಏಫ್ರಾನ್ ಹಾಕೊಂಡು ಕ್ಲೀನ್ ಮಾಡಲಿ ಅಂತ ಅನ್ನೋ ಬಹುಶಃ ಇರ್ಬೋದೇನೋ ಬಹುಶಃ. ನನಗೂ ಇದೇ ಫಸ್ಟ್ ಆರ್ಡರ್ ಮಾಡಿರೋದಲ್ಲ ಇದನ್ನ, ಅದರಿಂದ ಗೊತ್ತೈತಿಲ್ಲ, ಅದಕ್ಕೆ ಇರ್ಬೋದು ಅನ್ಕೋತೀನಿ. ಇನ್ನು ಬಟ್ಟೆ ವಾಶ್ ಮಾಡ್ಬೇಕಾದ್ರೆ ಏಫ್ರಾನ್ ಹಾಕೊಂಡು ಬಟ್ಟೆ ವಾಶ್ ಮಾಡ್ಕೊಳ್ಳಿ ಅಂತ ಈ ಕವರ್ ಕೊಟ್ಟಾರ. ಇನ್ನು ನನ್ನ ಮಗ ಅದು ಹಾಕೊಂಡು ಯಾವ ರೀತಿ ಇದೆ ನೋಡಿ ಮಮ್ಮಿ, ಒಳ್ಳೆ ಚೆನ್ನಾಗದ ಕವರು ಏಫ್ರಾನ್ ಒಳಿ ಇದು ಹಾಕೊಂಡು ಆ ಬಟ್ಟೆನೆಲ್ಲ ಕಲರ್ ಮಾಡಿಬಿಡಿ, ವೈಟ್ ಬಟ್ಟೆನೆಲ್ಲ ಕಲರ್ ಮಾಡಿ ಅಂತ ಹೇಳ್ಕೊಂಡು ನೋಡ್ತಾ ಇದ್ನ. ಅದನ್ನೆಲ್ಲ ನೋಡ್ಬಿಟ್ಟು ಅವನ್ನೆಲ್ಲ ಎತ್ತಿಟ್ಬಿಟ್ಟು ಮನೆಯೆಲ್ಲ ಧೂಳೆಲ್ಲ ಹೊಡೆದು ಕಸ ಎಲ್ಲ ಗುಡ್ಸಾಗಿತ್ತಲ್ಲ, ಇನ್ನು ಮನೆ ಒರೆಸ್ಬೇಕಾಯ್ತು. ಮನೆ ಒರ್ಸೋಕೆ ಮುಂಚೆನೇ ಬೀರು, TV, home theatre, ಚೇರ್ನು, ಟೇಬಲು ಎಲ್ಲನೂ ಒರೆಸ್ಬಿಡು ಅಂತೇಳಿ ಎಲ್ಲನೂ ಒರೆಸಿ ಹಾಸಿಗೆನೆಲ್ಲ ಬಿಸಿಲಿಗೆ ಇಟ್ಟಿದ್ನು. ಅದನ್ನ ತಗೊಬಂದು ಮಂಚನೆಲ್ಲ ಒರೆಸ್ಬಿಟ್ಟು ಹಾಸಿಗೆ ಕವರ್ ಹಾಕಿ, ಬಿಸಿಲಿರೋದ್ರಿಂದ ಇವತ್ತೇ ಹಾಸಿಗೆ ಕವರು ಒಗೆದು ಇವತ್ತೇ ಒಣಗ್ತು. ಅದರಿಂದ ಹಾಸಿಗೆ ಕವರ್ನೆಲ್ಲ ಕೂಡಿ ಅದನ್ನೆಲ್ಲ ಎತ್ತಿಟ್ನು. ಇನ್ನು ದಿಂಬಿನ ಕವರ್ನು ಒಣಗಿಲ್ಲ, ಅವನ್ನೆಲ್ಲನೂ ಹಾಗೆ ಒಣಗಿದ್ದೀನಿ. ಯಾಕಂದ್ರೆ ಒಣಗಕ್ಕೆ ಜಾಗ ಇರಲಿಲ್ಲ, ಬಿಸಿಲಿರಲಿಲ್ಲ, ಅದರಿಂದ ಜಾಗ ಇಲ್ಲದೆ ಗಂಟ ಅದನ್ನ ಹಂಗೆ ಒಗೆದು ಇಟ್ಟೀನಿ. ಇನ್ನು ನಾಳೆ ಒಣಕಬೇಕು ಅದನ್ನ, ಅದರಿಂದ ದಿಂಬಿನ ಕವರ್ ಕೂಡಿಲ್ಲ. ಎಲ್ಲನೂ ಸೀಟ್ ಎತ್ತಿಟ್ಬಿಟ್ಟು ವಾಷಿಂಗ್ ಮಿಷಿನು ಎಲ್ಲನೂ ಸೀಟು ಮಾಡಿಬಿಡು. ಆಮ್ಯಾಕ ಇನ್ನೊಂದು ಟ್ರಿಪ್ಪು ಬಟ್ಟೆ ಒಯ್ತವ, ಬಟ್ಟೆವನ್ನೆಲ್ಲ ಆಮ್ಯಾಕ ಒಕ್ಕಳು ಅಂತೇಳಿ ವಾಷಿಂಗ್ ಮಿಷಿನೆಲ್ಲ ಸೀಟು ಮಡಗಾಯ್ತು. ಎಲ್ಲನೂ ಸೀಟ್ಬಿಟ್ಟು ಮನೆಯನ್ನೆಲ್ಲ ಒರೆಸ್ಬಿಟ್ಟು ಮತ್ತು ಬಟ್ಟೆವನ್ನೆಲ್ಲ ಒಗ್ಯಕ್ಕೆ ಹಾಕ್ಬಿಟ್ಟು ನಾನು ನಾಳೆಕ ದೋಸೆ ಮಾಡು ಅಂತೇಳಿ, ಜೋಳದ ದೋಸೆ ಮಾಡು ಅಂತೇಳಿ ಜೋಳನೂ ಅಕ್ಕಿ ಉದ್ದಿನಬೇಳೆ ಮೆಂತ್ಯ ಇಷ್ಟು ಉಣಿ ಹಾಕಿದ್ದು. ಇವತ್ತು ಬೆಳಗ್ಗೆನೇ ಉಣಿ ಹಾಕಿದ್ದೆ ನಾನು ಅದನ್ನ ಆಡಿಸ್ಕೊಳ್ಳು ಅಂತೇಳಿ ಆಡ್ಸೋಕೆ ಬಂದು. ಅಷ್ಟರಲ್ಲಿ ಸಾಯಂಕಾಲ 7 ಗಂಟೆನೇ ಆಗೋಗಿತ್ತು. ಇನ್ನು ನೈಟು ಅಡ್ಗಕ್ಕೆ ಅನ್ನ ಸಾಂಬಾರು ಮಾಡಿ ಮಡಗಿದ್ನಲ್ಲ ಮಧ್ಯಾಹ್ನದಲ್ಲೇ, ಮುದ್ದೆ ಮಾಡಬೇಕಾಯ್ತು.
ಫಸ್ಟ್ ಆಡ್ಸ್ ಆಡ್ಸ್ ಮಾಡಿಬಿಟ್ಟು, ದೋಸೆಗೆ ಆಡ್ಸ್ ಮಾಡಿಬಿಟ್ಟು ಆಮ್ಯಾಕೆ ಮುದ್ದೆ ಮಾಡ್ಕೊಳ್ಳೋ ಅಂತೇಳಿ ಆಡ್ಸ್ ಮಾಡ್ಕೊಂಡು ಮಡಗ್ತಾಯಿದ್ದೀನಿ. ಜೋಳದ ದೋಸೆ ಒಳಗೆ ಚೆನ್ನಾಗಿರ್ತದೆ. ಆದ್ದರಿಂದ ಎರಡು ಟೈಮ್ಗೆ ಅಂತೇಳಿ ನಾನು ಎರಡು ಟೈಮ್ಗೆ ಆಗೋಷ್ಟು ಜೋಳದ ದೋಸೆನ ರೆಡಿ ಮಾಡ್ಕೊತಾ ಇದ್ದೀನಿ.